ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಇಲ್ಲಿ ಕುಳಿತಿರುವಂಥ ಎಲ್ಲ ತಾಯಂದಿರಿಗೆ ಹಾಗೂ ಸಜ್ಜನರು, ಅಂತರ್ಯಾಮಿಯಾದ ಭಾರತೀಯರನ್ನು ಪ್ರಣಾಮ ಹೇಳ್ತಾ, ರಾಮಚಂದ್ರ ದೇವರಿಗೆ ನಮನ ಮಾಡ್ತಾ, ನಾನೇನಪ್ಪ ಇವರೇ ಇನ್ನಷ್ಟೊತ್ತು ಮಾತಾಡ್ತಾರೋ ಅಂತ ಅನ್ಕೋಬೇಡಿ. ನಾನು ಒಂದು 2-3 ನಿಮಿಷದಲ್ಲಿ ನನ್ನ ಅನಿಸಿಕೆ ತಿಳಿಸ್ತೇನೆ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಆಗಿದೆ. ನಾವು ಯಾವ್ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಯಾರು ಪ್ರತ್ಯಕ್ಷ ಭಗವಂತನ ಕಂಡ್ರೋ, ಭಗವಂತನ ನರ್ತನ ಮಾಡಿಸಿದ್ರು, ಭಗವಂತನ ಕೊಂಡಾಡಿ ಸಮಾಜಕ್ಕೆ ಭಗವಂತ ಸಿಗೋದು ಸುಲಭ ಅಂತ ಸುಲಭ ಮಾರ್ಗವನ್ನ ತೋರಿಸ್ಕೊಟ್ರು. ಅಂತ ಶ್ರೇಷ್ಠ ಸಂತರ ಆರಾಧನೆ ಮಾಡೋದಿದೆಯಲ್ಲ, ಇದು ಎಲ್ರಿಗೂ ಸಾಧ್ಯ ಇಲ್ಲ. ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು, ದೇವತೆಗಳು ಒಂದು ಮಾತು ಹೇಳ್ತಾರೆ, ನಕ್ಷ್ಯ ಪುಣ್ಯಾವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನ ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ಜನ್ಮಾಂತರದ ಪುಣ್ಯ ಯಾರಿಗಿಲ್ವೋ ಅವರಂತ ಈ ಒಂದು ಸ್ಥಳಕ್ಕೆ ಬರಕ್ಕಾಗಲ್ಲ. ಜನ್ಮಾಂತರದ ಪುಣ್ಯ ಇರಬೇಕು. ಅವ್ರ ನಾಲಿಗೆಯಲ್ಲಿ ಗೋವಿಂದ ನಾಮ ಬರಬೇಕಾದ್ರೆ, ಅವರ ನಾಲಿಗೆಯಲ್ಲಿ ಭಗವಂತ ನಾಮ ಬರಬೇಕಾದ್ರೆ ಅವರಿಗೆ ಜನ್ಮಾಂತರದ ಪುಣ್ಯ ಇರಬೇಕು. ನಖ್ಯ ಪುಣ್ಯಾವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮ. ಯಾರು ಅವಿವೇಕಿಗಳಿರ್ತಾರೋ, ಯಾರಿಗೆ ಕುಟಿಲ ಬುದ್ಧಿ ಇರುತ್ತೋ, ಯಾರಿಗೆ ಸಂಕುಚ ಬುದ್ಧಿ ಇರುತ್ತೋ, ಯಾರಿಗೆ ಸ್ವಾರ್ಥದ ಬುದ್ಧಿ ಇರುತ್ತೋ ಅಂಥವರಿಗೆ ಭಗವಂತ ನಾಮ ಮಾಡೋಕ್ಕಾಗಲ್ಲ, ಸತ್ಸಂಗಕ್ಕೂ ಬರೋಕ್ಕಾಗಲ್ಲ ಅಂತ ಬ್ರಹ್ಮದೇವರು ಹೇಳಿದಂಥ ಮಾತು. ಭಗವಂತ ಹೇಳ್ತಾನೆ, ಪ್ರಾದುರ್ಭಾವ ಕೃತೋಮಯ ಮದ್ಭಕ್ತಾನಾಂ ಹಿತಾಯೈವ ಪ್ರಾದುರ್ಭಾವ ಕೃತೋಮಯ. ಮಹಾಭಾರತದ ಅಶ್ವಮೇಧಿಕ ಪರ್ವದಲ್ಲಿ ಭಗವಂತ ಹೇಳ್ತಾನೆ, ನಾನು ಬರೋದು ಯಾತಕ್ಕೋಸ್ಕರ ಅಂದ್ರೆ ನನ್ನ ಭಕ್ತರಿಗೋಸ್ಕರ ಬರ್ತೀನಪ್ಪ ಯುಧಿಷ್ಠಿರ. ನನಗೆ ಯಾವ ಕರ್ಮನೂ ಇಲ್ಲ, ನನಗೆ ಯಾವ ಕರ್ತವ್ಯನೂ ಇಲ್ಲ, ನಾನು ಗಳಿಸಬೇಕಾದಂತ ಯಾವ ಪುಣ್ಯವೂ ಇಲ್ಲ, ಯಾವ ಸಂತೋಷವೂ ಇಲ್ಲ. ಅವನೇ ಆನಂದಮಯ ಭಗವಂತ. ಹಾಗಾಗಿ ನಾನು ಯಾತಕ್ಕೆ ಬರ್ತೀನಿ ಅಂತಂದ್ರೆ ಜಗತ್ತಿಗೆ ಮದ್ಭಕ್ತಾನಾಂ ಹಿತಾಯೈವ, ಈ ಪದ ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಅದ್ಭುತ. ಇದನ್ನೇ ದಾಸರು ಕೊಂಡಾಡಿದ್ದು, ಹರಿದಾಸರು ಕೊಂಡಾಡಿದ್ದೆ ಭಗವಂತ ಬರೋದೇ ಅದಕ್ಕೋಸ್ಕರಪ್ಪ. ಅದನ್ನ ಸದುಪಯೋಗ ಮಾಡ್ಕೊಳ್ಳಿ. ಅದನ್ನು ಕೃಷ್ಣ ಹೇಳ್ತಾನೆ, ಜನ್ಮಾಂತರ ಸಹಸ್ರೈಸ್ತು ಮನುಷ್ಯತ್ವಂ ಹಿ ದುರ್ಲಭಂ ತದ್ಗತ್ವಾಪೀಹ ಯೋ ಧರ್ಮಂ ನ ಕರೋತಿ ಸ್ವವಂಚಕಃ. ಅತ್ಯಂತ ಬೇಕಾದಷ್ಟು ಯೋನಿಗಳಲ್ಲಿ ಹುಟ್ಟಿ ಹುಟ್ಟಿ ಶ್ರೇಷ್ಠವಾದಂಥ ಮನುಷ್ಯ ಜನ್ಮ ಪಡೆದು ಇಲ್ಲಿ ಯಾರು ಸಾಧನೆ ಮಾಡ್ಕೊಳಲ್ವೋ, ಇಲ್ಲೂ ಯಾರು ಭಗವಂತನ ಕೃಪೆ ಪಡೆಯಲ್ವೋ, ಇಲ್ಲಿ ಯಾರು ಭಗವಂತನ ಅನುಗ್ರಹ ಪಡೆಯಲ್ಲ, ನ ಕರೋತಿ ಸ್ವವಂಚಕಃ, ತನಗೆ ತಾನೇ ವಂಚನೆ ಮಾಡ್ಕೊತಾನಪ್ಪ. ಮನುಷ್ಯನ ಜನ್ಮ ಸಿಗೋದೇ ಬಹಳ ಅಪರೂಪ.
ಅಂಥ ಮನುಷ್ಯನ ಜನ್ಮ ಸಿಕ್ಕಿದ ಮೇಲೆ ಕೇವಲ ಭೋಗಕ್ಕೋಸ್ಕರ, ಕೇವಲ ಸಂತೋಷಕ್ಕೋಸ್ಕರ, ಕೇವಲ ಕೀರ್ತಿಗೋಸ್ಕರ, ಇದು ತನ್ನ ಪ್ರತಿಷ್ಠೆಗೋಸ್ಕರ, ದುರಹಂಕಾರಕ್ಕೋಸ್ಕರ, ಧಿಮಾಕ್ ಮಾಡೋಕ್ಕೋಸ್ಕರ, ತನ್ನ ಜೊತೆ ಬರೆದಿರುವಂಥ ದ್ರವ್ಯ ಸಂಗ್ರಹಕ್ಕೋಸ್ಕರ ಯಾರು ಮಾಡ್ತಾರೋ ವಂಚನೆ ಮಾಡ್ಕೋತಾರೆ. ಇದು ಕೂಡ ಧರ್ಮರಾಜನಿಗೆ ವೈಷ್ಣವ ಧರ್ಮದಲ್ಲಿ ಕೃಷ್ಣ ಹೇಳಿದ ಅಶ್ವಮೇಧಿಕ ಬರುವುದು. ಹಾಗೆ ನಾವೆಲ್ಲ ಇಲ್ಲಿ ಬಂದಿರೋರೆಲ್ಲ ಸಾಧನೆ ಮಾಡ್ತಾ ಇದ್ದೀವಿ, ಸಾಧನೆಗೋಸ್ಕರ ಬಂದಿದ್ದೀವಿ. ವಿಜಯದಾಸರು ಅಂದ್ರೆ ಸಾಮಾನ್ಯರಲ್ಲ. ನಮ್ಮಲ್ಲಿ ಹೇಳ್ತಾರೆ ನೋಡಿ, ಎಷ್ಟು ಸುಂದರವಾಗಿ ವ್ಯಾಸವಿಠಲ ದಾಸರು ಹೇಳ್ತಾರೆ, ಸುರರು ಎಲ್ಲರೂ ಇವರ ಕರವ ಪಿಡಿವರು, ಕರಡರಂದರಿ ಹಿಂದೆ ತಿರುಗುತ್ತಿಪ್ಪರು. ಏನ್ರಿ, ದೇವತೆಗಳವ್ರ ಹಿಂದೆ ಕೈ ಹಿಡಿದು, ಇವ್ರು ಕೈ ಹಿಡಿಬೇಕು, ಇವ್ರು ಕೈ ಹಿಡಿಬೇಕು ಅಂತ ಧಾವಿಸಿ ಬರೋರಂತೆ. ದೇವತೆಗಳ ಹಿಂದಿಂದೆ ಮಗು ತರ ಓಡಾಡೋರಂತೆ. ನೋಡಿ, ತರಳರಂದದಿ ಹಿಂದೆ ತಿರುಗುತ್ತಿಪ್ಪರು. ಇದಕ್ಕಿಂತ ಬೇಕಾ? ಅವರನ್ನ ಪ್ರತ್ಯಕ್ಷ ಕಂಡಂತ ದಾಸರು ಬರೀತಾರೆ ವಿಜಯದಾಸರ ಬಗ್ಗೆ. ಅಂತ ಮಹನೀಯರ ಸ್ತುತಿ ಮಾಡೋದು, ಅವರನ್ನ ಸ್ಮರಣೆ ಮಾಡೋದು ಬಹಳ ವಿಶೇಷ. ಬ್ರಹ್ಮಾಂಡ ಪುರಾಣದಲ್ಲಿ ಭಗವಾನ್ ವೇದವ್ಯಾಸರು ಒಂದು ಮಾತು ಬರೀತಾರೆ, ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ್ಯ ವಿಶ್ರುತಂ. ಜಂಬೂ ದ್ವೀಪದಲ್ಲಿರುವಂಥ ಭಾರತ ಇದೆಯಲ್ಲ, ಇದು ತೀರ್ಥಕ್ಷೇತ್ರ ಅಂತ ದೇವಾನು ದೇವತೆಗಳು ಕೊಂಡಾಡ್ತಾರೆ, 14 ಲೋಕದಲ್ಲೂ ಕೊಂಡಾಡ್ತಾರೆ. ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ್ಯ ವಿಶ್ರುತಂ. 14 ಲೋಕದಲ್ಲೂ ಭಾರತವನ್ನ ತೀರ್ಥಕ್ಷೇತ್ರ ತೀರ್ಥಕ್ಷೇತ್ರ ಅಂತ ಕೊಂಡಾಡ್ತಾರೆ. ಇಡೀ ಭಾರತವನ್ನೇ ಇದು ಕರ್ಮಭೂಮಿ, ಇದು ಭಾರತ. ಕೇವಲ ಅಯೋಧ್ಯೆ, ಕೇವಲ ಕಾಶಿ, ಕೇವಲ ಬದರಿ, ಕೇವಲ ತಿರುಪತಿ ಅಲ್ಲ, ನಮ್ಮ ಬೆಂಗಳೂರು ತೀರ್ಥಕ್ಷೇತ್ರನೇ. ಚೆನ್ನಾಗಿ ನೆನಪಿಟ್ಕೋ. ಅಂದ್ರೆ ಇಷ್ಟು ಜನ ಸಜ್ಜನರು ಇರುವಾಗ ಯಾಕೆ ತೀರ್ಥಕ್ಷೇತ್ರ ಆಗಲ್ಲ? ಯಾಕಂದ್ರೆ ಇದು ಭಾರತದಲ್ಲೇ ಇದೆ. ನೋಡಿ, ಜಾಂಬವೇ ಭಾರತಂ ತೀರ್ಥಂ ತ್ರೈಲೋಕ್ಯ ವಿಶ್ವ. ಇಂತಹ ಕ್ಷೇತ್ರದಲ್ಲಿ, ಇಂತಹ ಪುಣ್ಯ ಭೂಮಿಯಲ್ಲಿ, ಕರ್ಮ ಭೂಮಿಯಲ್ಲಿ ನಾವು ಹುಟ್ಟಿ ಭಗವಂತನ ತಿಳಿಲಿಲ್ಲ ಅಂದ್ರೆ ಅವನು ಭಗವಂತನು ಹೇಳ್ತಾನೆ, ಅನನ್ಯಚೇತಾ ಸತತಂ ಯೋ ಮಾಂ ಸ್ಮರತಿ ನಿತ್ಯಶಃ ತಸ್ಯಾಹಂ ಸುಲಭ ಪಾರ್ಥ ನಿತ್ಯಯುಕ್ತಸ್ಯ ಯೋಗಿನಃ. ನಾನು ತುಂಬಾ ಸುಲಭ.